ಶಾನಭಾಗ ರಾಮಯ್ಯ ನಾರಾಯಣರಾವ್ ಭಾರತೀ ಸುತ ಎಂದು ಕನ್ನಡ ಸಾರಸ್ವತ ಹಾಗೂ ಸಾಂಸ್ಕೃತಿಕ ಲೋಕದಲ್ಲಿ ಪ್ರಖ್ಯಾತರು. 32 ಕಾದಂಬರಿಗಳು, 8 ಕಥಾ ಸಂಕಲನಗಳನ್ನು ಹಾಗೂ 19 ಮಕ್ಕಳ ಕತೆ ಪುಸ್ತಕಗಳನ್ನು ರಚಿಸಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದರು. ಕನ್ನಡ ಪ್ರಾಧ್ಯಾಪಕರಾಗಿ, ಪತ್ರಿಕಾ ಬರಹಗಾರರಾಗಿ ಸೇವೆ ಸಲ್ಲಿಸಿದ್ದಾರೆ. ಕೊಡಗಿನ ರಮ್ಯ ಪ್ರಕೃತಿ, ಸ್ತ್ರೀಪರ ಸಂವೇದನೆ, ಸಾಮಾಜಿಕ ವರ್ಗ ಸಂಘರ್ಷ ಇವರ ಕಾದಂಬರಿಗಳ ಮೂಲ ಸತ್ವಗಳು. ಹುಲಿಯ ಹಾಲಿನ ಮೇವು, ಎಡಕಲ್ಲು ಗುಡ್ಡದ ಮೇಲೆ, ಗಿರಿಕನ್ಯೆ, ಬಯಲುದಾರಿ ಇದು ಇವರ ಕಾದಂಬರಿಗಳನ್ನು ಆಧರಿಸಿದ ಅತ್ಯಂತ ಜನಪ್ರಿಯ ಕನ್ನಡ ಚಿತ್ರಗಳು. ನಾನು ಇವರ ಕೆಲ ಕಥಾ ಸಂಕಲನಗಳನ್ನು ಹಾಗೂ ಕಾದಂಬರಿಗಳನ್ನು ಓದಿದ್ದೇನೆ. ಅದರಲ್ಲಿ ನನಗೆ ಬಹಳ ಅಚ್ಚುಮೆಚ್ಚು ಇವರ ಬೆಳ್ಳಿ ಮೂಡಿತೋ ಎನ್ನುವ ಕಾದಂಬರಿ. ಇಂದು ಮೇ 15 ಶ್ರೀಯುತರ ಜನ್ಮದಿನ. ಅವರಿಗೆ ಗೌರವಪೂರ್ವಕ ನುಡಿ ನಮನಗಳು. ನಮಸ್ಕಾರ.